ಅಯ್ಯೋ ಅಯ್ಯೋ, ಮತ್ನೇ ಮೊನ್ನೆ ಇಷ್ಟೊತ್ತಿನಲ್ಲಿ ಇದ್ದವನು ಇವತ್ತಿಲ್ವಲ್ಲಕ್ಕ. ನಿಂಗಕ್ಕ ತಾಯಕ್ಕೋ, ಅವನ ಈ ಪರಿಸ್ಥಿತಿಗೆ ಮಾಡ್ಬಿಟ್ಟು ಹೋದ್ನಲ್ಲಕ್ಕ. ಬೆಚ್ಚಿಟ್ಟು ಬೆಳಗಾನ ಕಣ್ಣ ಮುತ್ನಿಲ್ಲ ಕನಕೋ, ಕಣ್ಣ ಮುತ್ನಿಲ್ಲ. ಅಯ್ಯೋ, ಇಲ್ಲೇ ಸೋಫಾ ಸೆಟ್ ಮೇಲೆ ಮನೆ ಕತ್ತಿದ್ನಲ್ಲ, ಎದ್ದಿ ಎದ್ದಿ ನೋಡೋನು. ಅವ ಒಳಿಕ್ ಹೋಗವ ಮನಿಕೋ, ಬಿದ್ಗಿದ್ಬಿಟ್ಟು ಬಿದ್ಗಿದ್ಬಿಟ್ಟು ಅಂದ್ಬಿಟ್ಟು ಒಂದು ಹೊತ್ನಲ್ಲಿ ಎದ್ದಿ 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 ಬಂದು ಬಂದು ನೋಡೋನು ಕನಕ ನನ್ನ ಮಗ. ಅತ್ತಾಗ ಒತ್ತಕ ಅತ್ತಾಗ ಮನಿಕವ, ಹೋಗವ ಒಳಗೆ ಮನಿಕೋ, ಇಲ್ಲಿ ಇಲ್ಲಿ ಮನಿಕ ಬೇಡ, ಹೋಗವ ಬಿದ್ಗಿದ್ಬಿಟ್ಟು ಮಕಡೆಯ ಅಂದ್ಕೊಂಡು ನನ್ನ ಮಗ ಒಸಿ ಆಸೆ ಮಾಡ್ತಿದ್ದಿಲ್ಲ ಕನಕ, ಒಸಿ ಧೈರ್ಯ ಹೇಳ್ತಿದ್ದಿಲ್ಲ, ಒಸಿ ಒಳ್ಳೆ ಬುದ್ಧಿ ಕಲ್ತಿದ್ದಿಲ್ಲ ಇತ್ತೀಚೆಗೆ. ಆಗ ಎಷ್ಟು ಹೊಟ್ಟೆ ಉರ್ಸುನು, ಈಗ ಅಷ್ಟೇ ಪ್ರೀತಿಯಿಂದ ಅಷ್ಟೇ ಚೆನ್ನಾಗಿ ನೋಡ್ಕೊಳಕಂತ ತಾಯಕ್ಕ. ಹಿಂಗೆ ಹೋಗಕ್ಕೆ ಹಿಂಗೆ ನೋಡ್ಕೊಂಡೇನ ಕನಕ ನನ್ನ ಮಗ. ಅಯ್ಯೋ ಶಿವ, ಅಯ್ಯೋ ಏನು ನನಗಂತೂ ಇದೇನು ಕನ್ಸ ನನ್ಸ ನಂಗೆ ಆಗ್ಬಿಡ್ತು ಕನಕ. ಗುಣ್ಕಲ್ ನಂಗೆ ಇದ್ದವನು ಇದ್ದಕ್ಕಿದ್ದಂಗೆ ಹಿಂಗೆ ಹೊಂಟೋದ್ನಲ್ಲ. ಅಯ್ಯೋ ದೇವ್ರೇ ಕತ್ತೋಗು, ನಿಜವಾಗ್ಲೂ ನಂಬಕ್ಕೆ ನನಗೆ ಆಯ್ತೇನೆ ಇಲ್ಲ ಕನಕ. ಆಯಿತು ಸುಮ್ಮನಿರಕ, ಯಾಕಕ್ಕ ಯಾರು ಬೇಕು ಅಂತ ಮಾಡಿದಾರೆ? ಹಿಂಗೆ ಮಾಡ್ಬಿಟ್ರಲ್ಲ, ಹಿಂಗೆ ಮುಟ್ಬಿಟ್ರಲ್ಲ ನಂಗೆ ಇದ್ದದ. ಹಣೆ ಬರ ಮುಗಿದು ಬತ್ತು ಹೋದ, ಇನ್ನೇನು ಮಾಡೋಕ್ಕಾದದು? ಸುಮ್ಮನಿರು ಆಯಿತು, ಯಾರು ಬೇಕು ಅಂತ ಮಾಡಿದಾರ, ಸುಮ್ಮನಿರು. ಅಯ್ಯೋ ನನ್ನ ಮಗನೇ, ಶಾಸ್ತ್ರವಾಕ ಕೇಳ್ಕೊಬರಕ ಹೋಗಿ ಒಂಚೂರ ಹೆಂಗೆ ಗುಡ್ತು ನೋಡೋಗಿ. ನಮ್ಮ ಬೀಗ್ತೆಮ್ಮ, ನೀವು ಓಟ್ ಬರೋಗಿ ಮೂರು ಜನ ಹೋಗ ಸುಮ್ಕಿರು. ಈಗ ಹೋಗದ ಅಂತಾನೆ ಅದಕ್ಕೆ ಬಂದೋಕತೆ ಮಕ ತೊಳ್ಕೊಂಡು ಕಾಪಿ ತಂದಿನಿ ಕುಡಿರಕ. ಅಯ್ಯೋ ಯಾವ ಕಾಪಿನೂ ಟೀಯು ಏನು ಬೇಡ ಸುಮ್ಕಿರವ ನನ್ಗಂತುವೆ. ಯಾ ಟೀಯು ಬೇಡ ಕಾಪು ಬೇಡ ನಂಗೆ ಆಗೋಗದೆ. ಅದು ಯಾಕಂಗಂದಿ ಹೇಳ ಮ್ಯಾಕೆ ಎದಳು ಮಕ ಗಿಕ ತೊಳೆಯಕ್ಕೆ ಹೋಗಿ ಹೋಗಿ ಬಿಕ್ತೆಮ್ಮ ನೀವು.
ತೊಳ್ಕತೀನಿ ತೊಳ್ಕತೀನಿ.
ಹೇಳಿ ಸುಮ್ಮನೆ ಅದು ಇದು ಅಂತವ ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಏನು ಉಪಯೋಗ ಇಲ್ಲ. ಸುಮ್ಮನೆ ಇರೋದು ಕಲೀರಿ ನೀವು.
ಏನು ಕಲಿಯೋದು ಏನೋ ಕಾಣೆ ಬಿಕ್ತೇಮ, ಏನು ಕಲಿಯೋದು ಏನೋ ನನಗಂತುವೇ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದೆ.
ಅಕ್ಕ ಆಮೇಲೆ ಐನೂರಿಗೆ ನಮ್ಮ ಇದನ್ಗೆ ನಮ್ಮ ಪದ್ಮನ ಮಗ ಅವನಲ್ಲ, ಅವನ ಹೆಸ್ರು ಕುರ್ತ್ಕೊಂಡೆಯ ಹೆಸ್ರು ಕುರ್ತ್ಕೊಂಡ್ಬಿಟ್ರಕ್ಕ. ಆಮೇಲಿಂದ ಚಿನ್ನಗಿನ್ನು ಮಗನ ಗಿಗ್ಗನ ಹೆಸ್ರು ಕುರ್ತ್ಕೊಂಡು ಬಿಟ್ಕಿಟ್ಬಿಟ್ಟಿರಿ. ಯಾವನ್ಗೂ ಸೇರ್ಬೇಡ್ದು, ಇದೇನಿದ್ರು ನನ್ನ ಮಗಳಿಗೆ ಸೇರಬೇಕು ಆಸ್ತಿ. ನನ್ನ ಮಗ ಬಾಯ್ ಬಿಟ್ಟೆ ಹೇಳ್ಬಿಟ್ನಲ್ಲ, ನನ್ನ ಮಗ ಬಾಯ್ ಬಿಟ್ಟೆ ಹೇಳ್ಬಿಟ್ಟ. ನೋಡದ ನೋಡದ ಶಾಸ್ತ್ರ ಹೆಂಗೆ ಹುಟ್ಟು ಬರ್ತದ ನೋಡ ಸುಮ್ಕಿರು. ಹೆಂಗಾರ ಹುಟ್ಟು ಬರಲಿ, ಹೆಂಗಾರ ಮಾಡಿ ಅವನ ಹೆಸ್ರು ಬರಂಗೆ ಮಾಡಲೇಬೇಕು. ತಲೆ ಬೋಳ್ಸ್ಕೊಂಡ್ರೆ ಆಸ್ತಿ ಸಿಗ್ತದೆ ಕನಕ, ಬೇರೆ ಪಾಲ್ ಮಾಡಿಯಾ ಬೇರೆ ಕಂಡವ್ರ ಪಾಲ್ ಮಾಡೋಕ್ಕಾಗದಕ್ಕ. ನನ್ನ ಮಗಳು ನಮ್ಮ ಕಷ್ಟ ಸುಖದಲ್ಲ ಆಗಳೇ, ಏನಿದ್ರು ನನ್ನ ಮಗಳಿಗೆ ಸೇರ್ತಕ್ಕನದು.
ಅಲ್ಲ ಕಣ್ ಸಾವಿತ್ರಮ್ಮ, ನೀವೇ ಚೆನ್ನಾಗಿ ಮಾತಾಡ್ತೀರಿ ಬಿಡಿ.
ಅದಕ್ಕೆ
ಅಲ್ಲ ಮಾತೆತ್ರ ಸಾಕು ಪದ್ಮೂರ್ ಮಗ ಪದ್ಮೂರ್ ಮಗ ಅಂತಿದ್ದೀರಿ ಅಲ್ಲ, ನನ್ನ ಮಗಳಿಗೆ ಮಕ್ಳಿಂದ ಸಿಕ್ಕಿಲ್ಲ, ಸಾಯಗಟ್ಟ ಜೀವನ ಮಾಡಬೇಡ್ದ ನನ್ನ ಮಗಳು. ಅದಕ್ಕೆ ಹಂಗೆ ಮಾತೆತ್ರ ಸಾಕು ಆಸ್ತಿ ಪದ್ಮೂರ್ ಮಗನ್ಗೆ ಪದ್ಮೂರ್ ಮಗನ್ಗೆ ಅಂದಿರಿ ನೀವು. ನನ್ನ ಮಗಳನ್ನ ನನ್ನ ಮಗಳಿಗೆ ಏನು ಗತಿ?
ಅಯ್ಯೋ ನಾನೇನಂದೆ, ನಾನು ಅಯ್ಯೋ ಅಂತೆ ಕಾಲಕ್ಕೆ ಏನು ಈಗಲೇ ಬರ್ಕೊಟ್ಬಿಡ್ತಿದ್ನ ಅಂತೆ ಕಾಲಕ್ಕೆ. ಈಗ ನೀವೇನು ಹಿಂಗೆಲ್ಲ ಮಾತಾಡ್ತಿದ್ದೀರಿ ನೀವು? ಸರಿ ಕಂದ್ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ. ಏನು ಈಗಲೇ ಆಸ್ತಿ ಬರ್ಕೊಡಕ್ಕೆ ಹೋಗಿದ್ನ? ನಾಳೆ ದಿವಸಕ್ಕೂ ಅವಳು ಯಾವುದೇ ಕಾರಣಕ್ಕೂ ಬರಬೇಡ್ದು ಅನ್ನೋ ಲೆಕ್ಕದಲ್ಲಿ ನಾನು ಹೇಳ್ತಾ ಇರೋದು. ಈಗ ನಾನು ಬರ್ಕೊಡಕ್ಕೆ ಹೋಗಿದ್ದಾನ?
ಅದು ಹೆಂಗ್ ಬರ್ಕೊಟ್ಬಿಟ್ಟಿರಿ? ಬರ್ಕೊಡಕ್ ಹೋಗಿದ್ದೀರ ಅಂದ್ರೆ ಬರ್ಕೊಡಕ್ ಕೂಡ್ದು ಅದು ಹೆಂಗದದು? ನಾನು ಸತ್ತಂತ ಕಾಲಕ್ಕೆ ನನ್ನ ಸೊಸೆಗೆ ಅಂತ ಬರೀರಿ, ಅವಳು ಆದ್ಮೇಲೆ ನೋಡಕ್ಕಾಯ್ತದೆ. ಈಗ ನನ್ನ ಮಗಳು ಅತಂತ್ರ ಆಗ್ಲಾ.
ಸರಿ ಕಂದ್ಬಿಡಿ, ಏನು ನಾನು ಈಗ ಆಲೆ ನೆಗೆದು ಬಿದ್ದೈತದನ ಹಿಂಗಂದ್ರೆ?
ಮತ್ತೆ ಏನಂಗ ಮಾತೆ ಸಾಕು ಪದ್ಮನ್ ಮಗನಿಗೆ ಪದ್ಮನ್ ಮಗನಿಗೆ ಅಂತಿದ್ರಲ್ಲ, ಅವತ್ತಿಂದ ನಾವು ಸಾವನ್ ತಾವಿಂದ ನೋಡ್ತೇವೆ, ಬರೀ ಅದೇ ಬರ್ತದಲ್ಲ ನಿಮ್ಮ ಬಾಯ್ಲಿ.
ಇದೊಳ್ಳೆ ಸರಿ ಆಯ್ತು ಕಂದ್ಬಿಟ್ಟೆಮ್ಮ. ನಾನು ಹೇಳಿದ್ದು ಅವಳು ಇರೋ ಗಂಟು ಹುಡ್ಕ ತಿನ್ಕೊಂಡಿರ್ಲಿ, ಸತ್ತಂತ ಕಾಲಕ್ಕೆ ನನ್ನ ಪದ್ಮನ ಮಗನ ಸೇರ್ಕೊಳ್ಳಿ ಅಂತ ನಾನು ಹೇಳಿದ್ದು. ನಾನು ಇನ್ನೇನ ಬಚ್ಚರಿ ಮಠಕ್ಕೆ ಸೇರ್ಕೊಳ್ಳ, ಊರು ಸುತ್ಕ ಬಂದಿರೋ ಗುರ್ಸಟ್ಟಿಗೆ ಆ ಲೆಕ್ಕ ನಾನು ಹೇಳಿದ್ದು. ಗಂಗೆ ಹೆಸರು ಹೇಳ್ದ ನಾನು, ಅವಳು ಕೊಡ್ಬಿಡ್ದು ಅಂದ್ಬಿಟ್ಟು.
ನೆನ್ನೆಯಿಂದನೂ ನೋಡ್ತೇವೆ ನಿಮ್ಮ ಮಾತ ಗಂಗೆ ಸುದ್ದಿಯೇ. ನನ್ನ ಸೊಸೆಗೆ ಹಿಂಗೆ ಆಯ್ತಲ್ಲ, ಹಿಂಗೆ ಹೋಯ್ತಲ್ಲ, ಇಲ್ಲ ಹಿಂಗೆ ಹಿಂಗೆ ಪರಿಸ್ಥಿತಿ ಬತ್ತಲ್ಲ, ನನ್ಗೆ ಹಂಗೆ ಪರಿಸ್ಥಿತಿ ಏನು? ನನ್ನ ಮಗಳು ಯಾಕೆ ನಿಮ್ ನೋಡ್ಕೊಂಡೈತಿತ್ತಿಲ್ವಾ? ನೀವು ನನ್ನ ಮಗಳ ಸುದ್ದಿ ಒಂದು ಮಾತ ನಿಮ್ಮ ಬಾಯಲ್ಲಿ ಬರ್ನಿಲ್ವಲ್ಲ, ಹಿಂಗೆ ಬುದ್ಧಿ ಕಲಿಯೋದು ನೀವು? ನಿಮಗೆ ಮಾತ್ರ ದುಃಖ ಅದೇ, ನನ್ನ ಮಗಳಿಗೆ ದುಃಖ ಇಲ್ವಾ? ನನ್ನ ಮಗಳು ಕಷ್ಟಪಟ್ಟಿಲ್ವ ಈ ಮನೆಗೋಸ್ಕರವೇ?
ಇಲ್ಲ ಅಂತ ನಾನು ಹೇಳದ್ನ, ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಇದು ಒಳ್ಳೆ ಸರಿ ಆಯ್ತು ಕಂದ್ಬಿಡಿ. ಸುಮ್ಕಿರಿ ಬಿಟ್ಟೆಮ್ಮ ಸಾಯ್ತ್ರಕ, ಸುಮ್ನಿರು. ಒಬ್ರು ಸಾಸ ಕೇಳ್ಕೊ ಬರ್ತೀವಿ ನಾವು, ಸುಮ್ನಿರು ನೀನು. ಅಲಕನಕ ನೋಡಕ ಜನಗಳು ಹೆಂಗ್ ದೂರ್ತಾರ ನಮ್ಮನ್ನ.
ಜನಗಳು ದೂರ್ತಾರೆ ಜನಗಳು, ನೀವು ಸರಿಯಾಗಿದ್ರೆ ನಾವ್ಯಾಕೆ ದೂರವ?
ವಾ ನೋಡಕ ಇವಳಿಗನಕ ಮಲಗ್ರ. ಸರಿ ಈಗ ಸುಮ್ನಿರಿ ಅಕ್ಕ, ನನ್ನ ಮಾತು ಕೇಳು ಸಾಯ್ತ್ರಕ. ಹಿಂಗಂತಾಳ ಅಂತ ಬೇಜಾರು ಮಾಡ್ಕೊಬೇಡ ನೀನು. ನೆನ್ನೆಯಿಂದನೂ ನೀನು ತಾನೇ ಒಂದು ಮಾತ ಒಂದು ಒಂದು ಉಸ್ರು ಬಿಟ್ಟಾಕ ನೀನು ಒಲಿ ಒಂದು ಉಸ್ರು ಬಿಟ್ಟು ಹಂಗಂದ ನೀನು. ಗಂಗೆ ಸುದ್ದಿಯ ನೀನು ಎತ್ತನೇ ಒಳ್ಳೆ ನೀನು. ಅವ್ರಿಗೆ ಏನನ್ಸಕ್ಕಿಲ್ಲ? ಹಾಂ, ಹೆಂಗೆ ಏನನ್ಸಕ್ಕಿಲ್ಲ ಸಾವಿತ್ರಕ್ಕ? ನೋಡು, ಮಗಳೇ ಹೆಚ್ಚಾಗೋದ್ಲ, ಸೊಸೆ ಬಗ್ಗೆ ಒಂದು ಚೂರು ಉಸಿರು ಎತ್ತಕ್ಕಿಲ್ವಲ್ಲ ಅನ್ಕೊಳಕ್ಕಿಲ್ವಾ? ಈಗ ಗಂಗೆ ಮಕ್ಳಿಲ್ಲ ಮರಿಲ್ಲ, ಈ ಮನೆಗೋಸ್ಕರ ಅಷ್ಟೊಂದು ತ್ಯಾಗ ಮಾಡಾಳೆ. ಎಷ್ಟೊತ್ತಿನಲ್ಲೂ ಅಂಗಡಿ ವ್ಯಾಪಾರ ಮಾಡ್ಕೊಂಡು ನಾವು ನೋಡ್ತಿದ್ದಿಲ್ವ, ಅಷ್ಟೆಲ್ಲನೂ ಮಾಡಾಳೆ. ನೀನು ಹೇಳ್ಬೇಕಾಗಿರೋದೇನು ಅಂದರೆ, ನನ್ನ ಸೊಸೆ ನನಗೆ ಬೇಕು, ನನ್ನ ಸೊಸೆಗೆ ಸೇರಬೇಕು. ಅದಾದ್ಮೇಲೆ ಸತ್ತಂತ ಕಾಲಕ್ಕೆ ಯಾರಿಗಾರು ಸೇರ್ಕೊಳ್ಳಿ ಬಿಡಕ. ಹಾಂ, ನೀನು ಯಾಕೆ ತಲೆಗೆಡ್ಸ್ಕೊಂಡೆ ನೀನು? ಈಗ ನಿನ್ನ ಸೊಸೆ ನಿನ್ನ ಏರ್ಪಂಗೆ ನೋಡ್ಕೋಬೇಕು ತಾನೇ. ನಾನೇನನ್ನಕ, ಆ ಕಂಬ್ಳಿ ಮಗಳಿಗೆ ಬಂದ್ಬಿಡ್ತದೆ ಅಂತ ಅಲ್ವ ನಾನು ಅಂದಿದ್ದು. ಆಮೇಲೆ ಅವ ಗುರ್ಸಟ್ಟಿರು ಬೇಕಾರೆ ಆ ಮಗದಲ್ಲ ಚಿನ್ನನ ಮಗ, ಅದ್ರ ಕಲೆ ಮುಡಿ ಮಾಡಿಸ್ಬಿಟ್ಟು ಆಸ್ತಿ ಪಾಸ್ತಿ ಹೊಡ್ಕೊಬಿಟ್ಟಾರು ಅಂದ್ಬಿಟ್ಟು ಕನಕ ನಾನು ಅಂದಿದ್ದು. ಅಷ್ಟು ಬಿಟ್ರೆ ನಾನು ಇವಳನ್ನ ನೋಡ್ಕೊಳ್ಳೋದು ಬೇಡ, ಇವಳ ಹೊಂಟೋಗ್ಬಿಡು ನೀನು ಅಂತ ಹೇಳಿದಾನ. ಏಕ್ ತುಂಬಿ ಹಂಗೆ ಮಾತಾಡ್ತಾಳೆ ನೋಡು. ಆ ಮಗನ್ ತಿನ್ಕೊಂಡಾಳೆ, ಅವಳಿಗೆ ನೋವು ಅದೇನದು ಕಂಡನೆ ಬಿಟ್ಟು ಹಿಂಗೆ ಮಾತಾಡ್ತಾಳೆ. ಕೊಸಾರನೆ ಎದ್ದೋದ್ಲು ನೋಡು. ಹಿಂಗೆ ಕಲಿಯೋದು. ಯಪ್ಪ ದೇವ್ರ, ಜನಗಳು ಹೆಂಗೆ ಹೆಂಗೆ ಅವ್ರೆ ನೋಡಕ. ನೀನು ಹೆಂಗೆ ಮಾತಾಡಕ್ಕೆ ಹೋಗ್ಬೇಡ್ದು ಕನಕ. ನೀನು ಹಿಂದು ಮುಂದೆ ಯತ್ನೆ ಮಾಡಿ ಮಾತಾಡಬೇಕು ಅಕ್ಕ. ನಾನು ಏನಂತೆ ಸುಮ್ಕಿರು.
ಅಲ್ಲ, ನಿಮ್ಮ ಅತ್ತೆಗೆ ಮಾತ್ರವ ಸಾಮಾನ್ಯ ದುರಂಕಾರ ಅಲ್ಲ ಕಣೆ ಮಗ. ಯಾಕೆ ಏನಾಯ್ತು ಏನಾಯ್ತು ಅಂತ ಎಲ್ಲ ತಿರ್ಗವ ಮಾತು ತರ್ಸಾಕು. ಪದ್ಮನ್ ಮಗ ಪದ್ಮನ್ ಮಗ ಪದ್ಮನ್ ಮಗನ್ ಮಾಡ್ಬೇಕು, ಪದ್ಮನ್ ಮಗನ್ ತಲೆ ಬೋಳ್ಸ್ಬೇಕು, ಪದ್ಮನ್ ಮನೆ ಮಗನ್ಗೆ ಆಸ್ತಿ ಬರಿಬೇಕು ಅಂತಾಳಲ್ಲ. ನೀನ್ ಎಲ್ಲಿ ಓದಿಯೇ? ನೀನು ಈಗ ಆಲೆ ಸತ್ತೋಗ್ಬಿಟ್ಟಿಯ? ಇಲ್ಲ ನಿನ್ ಗುಟ್ಟು ನೀನು ಸತ್ತೋಯ್ತಿದ್ದಿ ಅನ್ಕೊಬಿಟ್ಟಿರ್ಬೇಕು. ಯಾವ ಥರ ಮಾತಾಡ್ತಾಳೆ ನೋಡು. ಮತ್ತೆ ನನ್ನ ಸೊಸೆ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಈ ಚಿಕ್ಕ ವಯಸ್ಸಿಗೆ, ಇನ್ನು ಮಕ್ಳು ಆಗ್ಲಿಲ್ಲ, ಮರಿ ಆಗ್ಲಿಲ್ಲ ಅನ್ನೋದು ಯತ್ನೆ ಆಗ್ಲಿಲ್ಲ. ನೋಡಿ ಯಾವ ಥರ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು. ಅಯ್ಯೋ, ಯಾರಿಗಾರು ಬರ್ಕೊಳ್ಳಿ, ಯಾರಿಗಾರ ಏನಾರು ಮಾಡ್ಕೊಳ್ಳಿ, ಸುಮ್ಮನಿರು. ನಮ್ಗೆ ಯಾಕೆ ಬೇಕು? ಅವರೇ ಹೋದ್ಮೇಲೆ ಯಾವ ಆಸ್ತಿ ಕಟ್ಕೊಂಡೇನೆ ಬದುಕತ್ಕೊಂಡೇನು, ಸುಮ್ಮನಿರವ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣವ. ಇಷ್ಟೊತ್ತಿಗೆಲ್ಲ ಅಂಗಡಿಗೆ ಹೊಂಟಾಗವು, ಅಂಗಡಿಲಿ ವ್ಯಾಪಾರ ಮಾಡ್ತಾರೋ ಇಷ್ಟೊತ್ತಿಗೆ. ನನಗಂತೂ ನೆನ್ಸ್ಕೊಂಡು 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 ನನಗಂತೂ ಹುಚ್ಚಿಡ್ದಂಗೆ ಆಯ್ತದೆ ಕಣವ ನನಗೆ. ಪಾಪ ಎಷ್ಟು ಆಸೆ ಮಾಡ್ತಿದ್ರು ಗೊತ್ತಾ? ತಿಂಡಿ ಒಂಚೂರು ನಾಷ್ಟಕ್ಕೆಲ್ಲ ಲೇಟ್ ಆದರೆ ಗ್ಯಾಸ್ಟ್ರಿಕ್ ಆಯ್ತದೆ, ಊಟ ಮಾಡು, ಊಟ ಮಾಡು, ಊಟ ಮಾಡು ಅಂತ ಒಂದು ಹಿಂಸೆ ಮಾಡ್ತಿದ್ದಿಲ್ಲ. ಇವತ್ತು ಯಾರವ ಕೇಳೋರು ನನ್ನ? ಯಾರು ಕೇಳೋರು? ಕೆಲ ಸುಮ್ಮನಿರು. ಇನ್ನೇನು ಮಾಡೋಕ್ಕಾಗದು? ಇನ್ನೇನವ ಮಾಡೋಕ್ಕಾಗದು? ಅಲ್ಲ, ಹಿಂಗಾಗದೆ ನೋಡು. ನನ್ನ ಸೊಸೆ ಎಷ್ಟು ಸಂಕಟ ಪಡ್ತಾವಳೆ. ಏನೋ ಎಂತ ಅಂದನೆ ಬಿಟ್ಟು ಅವಳಿಗೆ ಆಸ್ತಿ ಯತ್ನೆ ಆಗೋಗದೆ. ಮಗ ಸತ್ತೋಗನಂತ ಯತ್ನೆ ಆಗಿಲ್ಲ, ಆಸ್ತಿದು ಯತ್ನೆ ಆಗಿರೋದು ಅವಳಿಗೆ. ಅಯ್ ತೆಗ್ ಬೆಂಕಿ ಇಕ್ಕ ಸರಿಯಾಗಿ ಹೇಳ್ದೆ ಮಾತ್ರ. ಅವ ಏನು ಮಾತಾಡ್ಬೇಡ, ಸುಮ್ಮನಿರು. ಏನು ಮಾತಾಡ್ಬೇಡ, ಸುಮ್ಕಿರವ. ಅಳಿಮಯ್ಯ ಸತ್ತೋಗನೆ, ಇವ್ರಿಗೆ ಇವೆಲ್ಲ ಬೇಕಾ, ಹಂಗೆ ಹಿಂಗೆ ಅಂತಾರೆ. ಸುಮ್ಮನಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಸುಮ್ಮನಿರವ, ಏನು ಮಾತಾಡ್ಬೇಡ. ಯಾಕವ ಹಿಂಗಡಿಯ ನೀನು? ಸುಮ್ಮನಿರವ, ಬೇಡ, ಏನು ಮಾತಾಡ್ಬೇಡ, ಸುಮ್ಮನಿರು ನೀನು. ಮಾತಾಡ್ದಾನೆ ಸುಮ್ಮನೆ ಬಿಟ್ಬಿಟ್ರೆ, ಮೂಗ್ರ ಕುತ್ಕೊಂಡ್ರೆ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳ್ದು ಬಿಡ್ತಾರೆ ಗೊತ್ತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡು, ನಿನ್ಗೆ ಗೊತ್ತಾಯ್ಕಿಲ್ಲ ನಿನಗೆ. ಏನೋ ಅಂತಿದ್ರಂತೆ, ಹಂಗ ಆಯ್ತು ಕತೆ. ಸುಮ್ಮನೆ ಮಗ, ನೀನು ತಲೆಗೆಡ್ಸ್ಕೊಬೇಡ ನೀನು. ನಾವು ಈಗ ಮಾತಾಡಿದ್ರೆ ಮೌನವಾಗಿ ಇದ್ಬಿಟ್ರೆ ಆಮೇಲೆ ಅಲ್ಲ ನಾನು ಹೇಳೋದು, ಅಲ್ಲೇನಾದ್ರು ಬೇಕಾದಂಗೆ ಇದ್ದದವ ನಿಮ್ಮ ನಮ್ಮನೆ. ಅವರೇ ಇಬ್ಬರಾಳು, ನಿನ್ನ ತಮ್ಮದಿರು, ನಿನ್ನ ತಮ್ಮದಿರು ಇರ್ತಿರು, ಅವ್ರ ಸಂಸಾರ ಅಲ್ಲಿ ನಾವು ಸಾಕಳಕ್ಕದ ನಿನ್ನ? ಹಾಂ, ಗಂಡನ ಮನೆ ಅಂತ ಇಲ್ಲಿ ಇರ್ಬೇಕು ತಾನೆ. ಎಲ್ಲನೂ ಬರೆದು ಬಿಡ್ತೀನಿ ಬರೆದು ಬಿಡ್ತೀನಿ ಅಂದರೆ ಅದೇನು ಅರ್ಥ ಹಂಗೆ? ನನ್ನ ಸೊಸೆ ಇರೋ ಗಂಟ ನಾನು ಸೊಸೆದು ಅಂತ, ನನ್ನ ಸೊಸೆಗೆ ಹಿಂಗೆ ಆಯ್ತಲ್ಲ ಅಂತ ನಾನು ನೆನ್ನೆ ಮೊನ್ನೆಯಿಂದ ನೋಡ್ತೇವ್ನಿ. ಒಂಚೂರಾರೆ ನಿನ್ನ ಹೆಸರ ಎತ್ನೇವಲ್ಲ. ಯಪ್ಪ, ಎಂತ ಗುರ್ಸಟಿ ಇರ್ಬೇಕು ಇವಳು. ಮಳು ಗುರ್ಸಟಿ, ಮಳು ಗುರ್ಸಟಿ. ನಾಟಗಾರ ಮುಂಡೆ, ನಾಟಕಾರ ಮುಂಡೆ. ಮಗಳು ಮಗಳು ಅನ್ಕೊ ಮಗಳು ಹೆಚ್ಚಾಗವಳೆ. ಇವತ್ತು ನನ್ನ ಸೊಸೆಗಿಂತ ಪರಿಸ್ಥಿತಿ ಬತ್ತಲ್ಲ ಅನ್ನೋದು ಅವಳ ಬಾಯಲ್ಲಿ ಬರಕಿವಲ್ಲ, ಅವಳು ಬಾಯಿ ಸೇದ ಅವಳು ಮಳ ಮಳ್ರೋಗ್ ತಗ್ಲ. ಸುಮ್ಮನಿರವ, ಕೇಳಿಸ್ಕೊತಾರೆ. ಇದೇಕವ ಹಿಂಗಡಿಗೆ ಕೇಳಿ ಕೇಳಿಸ್ಕೊಂಡ್ರು ಸುಮ್ಮನಿರ ಆಯಿತು. ನಮ್ಮ ಪರಿಸ್ಥಿತಿ ಹಿಂಗದೆ, ಏನು ಮಾಡೋಕ್ಕಾದದು? ಸುಮ್ಮನಿರ ಆಯಿತು. ಅಪ್ಪ ಇಲ್ಲವ ಅಲ್ಲಿ ಕೆಂಪೇರ್ ಮನೆ ಹೋಯ್ತು. ಮಕ ನೋಡಕ್ಕೆ ಅವನಿಗೆ ಬೇಜಾರು ಮಾಡ್ಕೊಂಡು ಮಕನೇ ತೋರ್ಸಲ್ಲ ಕಣ್ ಮಗ, ಬೇಜಾರಾಗೋಗದೆ. ಹಿಂಗಾಯ್ತಲ್ಲ ಅನ್ಕೊಂಡು ನಿಮ್ಮ ಅಪ್ಪ ಒಸಿ ಕೊರಗ್ತಾ ಇಲ್ಲ ಪಾಪ. ಏನು ಮಾಡಿ ಅಲ್ಲ ನನ್ನ ಹಣೆ ಬರ. ಏನು ಮಾತಾಡಕ್ ಹೋಗ್ಬೇಡ ಅತ್ತೆಗುವೆ ನೀನು. ಏನು ಮಾತಾಡನೆ? ಏನು ಮಾತಾಡಕ್ಕಿಲ್ಲಕ್ಕ, ಸುಮ್ಕಿರು. ಹೇಳು, ನಾಷ್ಟ ಮಾಡ್ಬಾ, ಊಟ ಕೆಂಪೇರ್ ಮನೆಯಿಂದ ತಂದ್ಕೊಟ್ಟವ್ರೆ. ನಾಷ್ಟ ಟೀ ಏನೋ ತಂದರೆ, ಬಾ ಊಟ ಮಾಡು. ಯತ್ನೆ ಮಾಡಬೇಡ ನೀನು.
ನನ್ನ ಸೊಸೆ ಬಗ್ಗೆ ಅನ್ಕೊಂಡು ಅವಳಿಗೆ ತಲೆಗೆ ಎತ್ಕೊಂಡದ್ಮೇಲೆ ನೀನು ಎತ್ತೆ ಮಾಡಿ ನಿನ್ ಜೀವ ಹಾಳು ಮಾಡ್ಕೊಂಡ್ರ ಅದವ. ಧೈರ್ಯವಾಗಿರು. ಏನೇನು ನೀನೇನು ಬಾಳಕಿಲ್ಲ ಅಂತ ಇತ್ತಿತ್ತಿಲ್ಲ. ಏನೋ ನೀನು ನಿನ್ನಿಂದ ಏನು ಅಲ್ಲ ಕೊಲೆ ಕೊಟ್ಟೇನು ಸಾಯಿಸ್ಲಿಲ್ಲ ಅವನ್ನ. ನೀನು ತಲೆಗೆಡ್ಸ್ಕೊಬೇಡ. ಏನೋ ಹಣೆ ಬರ ಇತ್ತು ಹೋದ. ಧೈರ್ಯ ತಂದ್ಕೊಂಡು ಇತ್ಕೊಂಡು ಹೋಗ್ ಮಗಳೇ, ನೀನು ತಲೆಗೆಡ್ಸ್ಕೊಬೇಡ ನೀನು. ನಾವು ಒತ್ತಾಸಾಗಿರ್ತೀವಿ ನಾವು. ಇವಳು ಮಗಳು ಮಗಳು ಮಾತೆ ಸಾಕು, ಮಗಳು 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 ನೋವು ಹೊತ್ಕೊಂಡಿದ್ದದ. ಈಗ ಯಾರು ಕಷ್ಟ ಬಂದಿರೋದು ಯಾರಿಗೆ? ಅವಳೇನೋ ಒಂದು ಒಂದು ದಿವಸ ಬಂದು ಎತ್ಬಿಟ್ಟು ಹೋಯ್ತಾಳೆ. ನಾನು ತಡ ನನ್ನ ಸೊಸೆ ಎಷ್ಟು ಅನ್ವಸತ್ತಾಳೋ ಏನೋ ಅನ್ಕೊಂಡು ಸೊಸೆ ಬಗ್ಗೆ ಅವಳು ಕಾಳಜಿ ಇಲ್ಲ. ಮಗಳು ಮಗಳು ಅಂತಾಳೆ, ಮಾತೆತ್ರ ಸಾಕು. ಹೆಂಗಾರು ಮಾಡ ಆಸ್ತಿ ಹೊಡ್ಕೋಬೇಕು ಅಂದ್ಬಿಟ್ಟು ಈ ಸಮಯದಲ್ಲಿ ಬಳಸ್ಕೊತಾವಲ್ಲ ಅಂತೇವ್ ಕೇಳಬೇಕು. ಎತ್ತಕ್ಕೆ ಬೆಂಕಿ ಇಕ್ಕ ಸಿಕ್ಕಿಲ್ಲ, ಸುಮ್ಮನಿರವ ಆಯಿತು. ನಮ್ಮ ಮನೆ ಬರಕ್ಕೆ ಏನು ಮಾಡೋಕ್ಕಾದದು? ನಾವು ತಂದಿರೋ ಹಣೆ ಬರಬ ಇನ್ನೊಬ್ರು ಕೊಡೋಕ್ಕಾದದ? ಸುಮ್ಮನಿರು ಆಯಿತು, ಏನು ಮಾಡೋಕ್ಕಾಗಿಲ್ಲ. ಆ ಭಗವಂತ ಮಾಡ್ದಂಗಾಲಿ ಬಿಡು. ಸುಮ್ಮನಿರು ಆಯಿತು, ಏನು ಮಾತಾಡ್ಬೇಡಕ್ಕನವ. ಹಿಂಗಂದ್ಲು ಹಂಗಂದ್ಲು ಇರೋವ ಅಂತ ನನಗೊಂದು ಮಾತನ್ಸ್ಬೇಡ ನೀನು. ಸುಮ್ಮ ಸೈಲೆಂಟಾಗಿ ಇದ್ಬಿಡು ನಿನ್ನ ತಮ್ಮಯ್ಯ ಅಂತೀನಿ. ಏನು ಮಾತಾಡಕ್ಕೆ ಹೋಗ್ಬೇಡ. ಯಾರ ಹೆಸ್ರುಗಾರು ಬರ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಸುಮ್ಮನಿರು. ಯಾವ ಆಸ್ತಿ ಕಟ್ಕೊಂಡೇನು ಅಂತ ಚಿಂದಂತ ಆಸ್ತಿನೇ ಹೋದ್ಮೇಲೆ ನನಗೆ ಇನ್ನು ಯಾರು ಬೇಕು ನನಗೆ? ನಿಂದ ಅಮ್ಮಯ್ಯ ಅಂತೀನಿ. ನೀನು ಏನು ಮಾತಾಡಕ್ಕೆ ಹೋಗ್ಬೇಡ ನೀನು, ಸುಮ್ಮನೆ ಇದ್ಬಿಡು ನೀನು. ಸರಿ, ಎದ್ದಿ ನಡಿ ನೀನು, ಎದ್ದು ನಡಿಯವ, ನಾಷ್ಟ ಮಾಡಿ ನಡಿ. ಹೇಳ ಮ್ಯಾಕೆ ನೀನು ಮಾಡ್ದ ನಡಿ ಮಾಡದ. ನನ್ಗೆ ಹೊಟ್ಟೆ ಸಿಗ್ತದೆ ನಡಿ, ಹೊಟ್ಟೆ ಕೇಳದ ನಡಿ ನಡಿ ಎದ್ದಿ. ಮಕ ತೊಳೆಗವ, ಹೋಗ್ ಮಕ ತೊಳೆಗು. ಸರಿ ಸರಿ ಬಾ, ತೊಳ್ಕತ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಿಟ್ಟೆಮ್ಮ, ಬನ್ನಿ ತೊಳೆ ಬನ್ನಿ. ಗಂಗೆ ಬೋವ ಬಾ, ಮಕ ತೊಳೆ ಬಾ ಬಾ ಎದ್ದಿ.
ಹಾಂ, ಬಂದ ಬಂದ ಬಿತ್ತೆಮ್ಮ, ಬರ್ತೀವಿ ಬರ್ತೀವಿ.